ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಚುನಾವಣೆ ಚುನಾವಣೆ ಚುನಾವಣೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಅದೇ ಸುದ್ದಿ, ಅದೇ ಮಾತು, ಅದೇ ಕತೆ. ಏನಾಗುತ್ತೆ ಗೊತ್ತಿಲ್ಲ, ಯಾವಾಗ ಗೊತ್ತಾಗತ್ತೆ, ರಿಸಲ್ಟ್ ಬರಲಿ ಅನ್ನುವಂಥ ಮಾತುಗಳು ನಡೀತಾ ಇರುತ್ತೆ. ಆದರೆ ಮತದಾನ ಮಾಡುವಂಥದ್ದು ಕೂಡ ಬಹಳ ಮುಖ್ಯ. ನಾವು ಮತದಾನವನ್ನು ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥ ಮನವಿ ನಾವು ಪದೇ ಪದೇ ಮಾಡ್ತಾಯಿದ್ದೇವೆ. ನೀವು ಯಾವ ವ್ಯಕ್ತಿಗಾಕಿ, ಯಾವ ಪಕ್ಷಕ್ಕಾಕಿ ನಿಮ್ಮ ಇಷ್ಟ, ಆದರೆ ಮತ ಮಾತ್ರ ಇಷ್ಟದ ಪ್ರಕಾರವಾಗಿ ಹಾಕಿ, ಕಷ್ಟಪಟ್ಟು ಹಾಕಬೇಡಿ ಅನ್ನುವಂಥ ಮನವಿಯೊಂದಿಗೆ ಮೊದಲ ಹಂತದ ಚುನಾವಣೆ ಕರ್ನಾಟಕದೊಳಗೆ ಈ ತಿಂಗಳ ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ. ಅದರಲ್ಲೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಎಲ್ಲರ ಕಣ್ಣು ಇದೆ, ಚಿತ್ತ ಇದೆ ಅಂತ ಹೇಳಿ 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 ನಮ್ಮ ಬಾಯಿ ಒಣಗ್ತಾ ಇದ್ದರೂ ಕೂಡ ಏನೂ ಮಾಡಲಿಕ್ಕಾಗೋದಿಲ್ಲ. ಇಪ್ಪತ್ತಾರವರೆಗೂ ನಾವು ಮಾತನಾಡ್ತಾನೆ ಇರ್ತೀವಿ, ನೀವು ಕೇಳಿಸ್ಕೊತಾನೆ ಇರಿ. ಅದು ನಮ್ಮ ಧರ್ಮ, ಕೇಳಿಸ್ಕೊಳ್ಳೋದು ನಿಮ್ಮ ಕರ್ಮ, ನಾವೇನೂ ಮಾಡಲಿಕ್ಕಾಗೋದಿಲ್ಲ. ಆದರೆ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಯಶವಂತಪುರ ಕ್ಷೇತ್ರ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ. ಆ ಮಹತ್ವದ ಸ್ಥಾನವನ್ನು ಯಾಕೆ ಪಡೆದಿದೆ ಅಂತ ನಾನು ಅನೇಕ ಬಾರಿ ಹೇಳಿದ್ದೇನೆ, ಮತ್ತೆ ನಾನು ಮುಂದುವರಿಸ್ತೇನೆ ಯಾಕೆ ಏನು ಅನ್ನುವಂಥದ್ದು. ಆದರೆ ಹೇಗಿದೆ ಯಶವಂತಪುರ ಕ್ಷೇತ್ರ, ಹೇಗಿದೆ ಕೆಂಗೇರಿ ವಾರ್ಡ್, ಹೇಗಿದೆ ಬಂಡೆಮಠ ವಾರ್ಡ್, ಹೇಗಿದೆ ಉಲ್ಲಾಳ್ ವಾರ್ಡ್ ಏನಿದೆ, ಈ ಯಾರಿಗೆ ಮತ ಹೋಗುತ್ತೆ ಅನ್ನುವಂಥದ್ದು ಅನೇಕರ ಮಾತುಗಳನ್ನು ಕೇಳಿದ್ದೇವೆ. ಈಗ ಅತ್ಯಂತ ಪ್ರಮುಖವಾಗಿರುತ್ತೆ, ನೀವು ಪದೇ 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 ಒಬ್ಬ ವ್ಯಕ್ತಿಯನ್ನು ರಾಜಕಾರಣದ ಹೊರತುಪಡಿಸ್ತಾ ನೋಡ್ತಾನೇ ಇರ್ತೀವಿ. ಟಿ ವಿ ಒಳಗೆ ನೋಡ್ತೇವೆ, ಕಿರುತೆರೆ ಒಳಗೆ ನೋಡ್ತೇವೆ, ಹಿರಿತೆರೆ ಒಳಗೆ ನೋಡ್ತೇವೆ. ಕಿರುತೆರೆ ಹಿರಿತೆರೆ ನಟರಾಗಿ ಪ್ರಸಿದ್ಧರಾಗಿರ್ತಕ್ಕಂಥವ್ರು ಒಂದು ಕಡೆಗೆ ತಮ್ಮದೇ ಆಗಿರ್ತಕ್ಕಂಥ ವರ್ಚಸ್ಸನ್ನು ರಾಜಕೀಯದಲ್ಲಿ ಉಳಿಸ್ಕೊಂಡು ಬಂದಿರತಕ್ಕಂಥ ಶೈಲೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಶೈಲೇಶ್ ಅವರಿಗೆ ತುಂಬ ಹೃದಯದ ಸ್ವಾಗತ ಸರ್.
ನಮಸ್ತೆ. ನಮಸ್ತೆ.
ಮೊದಲನೇದಾಗಿ ಕಿರುತೆರೆ ನಟರು, ಹಿರಿತೆರೆ ನಟರಾಗಿ ಆ ಬ್ಯುಸಿಯ ಮೊದಲು ರಾಜಕಾರಣವನ್ನು ಮಾಡ್ತಾ ಇದ್ದೀರಿ. ನಂದು ಒಂದು ಪ್ರಶ್ನೆ ನಿಮ್ಮನ್ನು ಭಾಳ ದಿವಸ ಕಾಡ್ತಾ ಇತ್ತು ಕೇಳಬೇಕು ಅಂತ ಹೇಳಿ.
ಕೇಳಿ ಸರ್.
ಒಂದು ಕಡೆಗೆ ಕಾಂಗ್ರೆಸ್ ಪಕ್ಷದಿಂದ ಬಂದರೆ ಅದಕ್ಕಿಂತ ಮುಂಚೆ ಎ ಡಿ ಒಳಗೆ ಸಾಕಷ್ಟು ಹೋರಾಟವನ್ನು ಮಾಡಿದ್ರೆ, ನಿಜಕ್ಕೂ ಅವತ್ತಿನ ಹೋರಾಟವನ್ನು ಬಹುಶಃ ಇವತ್ತು ನೆನಪಿಸ್ಕೊಳ್ಳಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಆಯ್ತು, ಸಾಧ್ಯನೇ ಇಲ್ಲ ಬಿಡಿ ಸರ್.
ನೀವಾಗಲಿ ವಿಷ್ಣು ಸಭಾಹಿತಲ್ಲಿ ಪಕ್ಷಾತೀತವಾಗಿ ಆ ಹೋರಾಟವನ್ನು ನಾವು ಸ್ವೀಕಾರವನ್ನು ಮಾಡಬೇಕಾಗತ್ತೆ. ನಾನು ಕಣ್ಣಾರೆ ಕಂಡಂಥದ್ದು, ಇದಕ್ಕೆ ಯಾರ ರಾಜಕೀಯ ಬೆಳೆದ್ರೆ ನಿಮಗೆ ಬಿಟ್ಟಂಥದ್ದು ನನಗೆ ಸಂಬಂಧ ಇಲ್ಲ. ಆದರೆ ಎ ಐ ಡಿ ಒ ಮುಖಾಂತರ ಬಂದಂಥ ನೀವು ಕಾಂಗ್ರೆಸ್ಗೆ ಹೋದ್ರಿ, ಕಾಂಗ್ರೆಸ್ಸಲ್ಲಿ ಕೆಲಸವನ್ನು ಮಾಡಿದ್ರಿ, ಒಂದಷ್ಟು ಸಲ ಸೋಮಶೇಖರ್ ಅವರನ್ನ ವಿರೋಧವನ್ನು ಕಟ್ಟಿಕೊಂಡ್ರಿ, ಮತ್ತೆ ನೀವು ಆಪ್ ಒಳಗೆ ಒಂದಷ್ಟು ಗುರುತಿಸ್ಕೊಂಡ್ರಿ, ಮತ್ತೆ ವಾಪಸ್ ಈಗ ಕಾಂಗ್ರೆಸ್ಗೆ ಬಂದ್ರಿ, ಸೋಮಶೇಖರ್ ವಾಪಸ್ ಕಾಂಗ್ರೆಸ್ಸಿಗೆ ಬಂದರು. ಸೋಮಶೇಖರನ್ನ ಬೈತಿದ್ದ ನೀವು ಈಗ ಸೋಮಶೇಖರ್ ಅವರನ್ನ ಹೊಗಳಿ ಅಪ್ಪಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಿದ್ರಿ. ಹೇಗೆ ಬದಲಾವಣೆಯನ್ನು ಮಾಡ್ಕೊಂಡ್ರಿ? ಕಿರುತೆರೆ ಹಿರಿತೆರೆ ನಟರಾಗಿದ್ದರಿಂದ ಅಲ್ಲಿ ಬಣ್ಣ ಬದಲಾಯಿಸಿದಾಗ ಇಲ್ಲಿ ಬಣ್ಣ ಬದಲಾಯಿಸಿದ್ರೆ, ಅಥವಾ ಆತ್ಮಸಾಕ್ಷಿಗೆ ಅವ್ರ ಜೊತೆಲಿದ್ದೀರಾ?
ಸರ್, ಇದು ತುಂಬ ಒಳ್ಳೆಯ ಪ್ರಶ್ನೆನೇ ಕೇಳಿದ್ರಿ. ಏನಂದರೆ ನನಗೆ ಮತ್ತು ಎಸ್ ಟಿ ಸೋಮಶೇಖರ್ ಮಧ್ಯೆ ಯಾವುದೇ ರೀತಿಯ ವೈಯಕ್ತಿಕವಾದಂತಹ ಭಿನ್ನಾಭಿಪ್ರಾಯಗಳು ಇರಲಿಲ್ಲ, ತಾತ್ವಿಕವಾದಂತಹ ಭಿನ್ನಾಭಿಪ್ರಾಯಗಳಿತ್ತು. ಅವರು ಅವರದ ಒಂದು ವೈಯಕ್ತಿಕ ಹಿನ್ನೆಲೆಯಲ್ಲಿ ಬಿ ಜೆ ಪಿಗೆ ಹೋದರು. ಹಾಗಾಗಿ ಮತ್ತೆ ಅವರು ಈಗ ನಮ್ಮ ಕಾಂಗ್ರೆಸ್ನತ್ತ ಒಲವನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿನ ಚಿಂತನೆಗಳಿಂದ ಪ್ರಭಾವಿತರಾಗಿ ಅವರು ಬ ನಮ್ಮ ಕಾಂಗ್ರೆಸ್ಗೆ ಬಂದಿದ್ದಾರೆ. ಅವ್ರಿಗೇನು ಸಮಸ್ಯೆ ಇತ್ತು ಬಹುಶಃ ಅದು ತಮಗೂ ಗೊತ್ತಿರುತ್ತೆ. ಯಾಕೆಂದರೆ ಬಿ ಜೆ ಪಿಯಲ್ಲಿ ಉಸಿರು ಕಟ್ಟಿಸುವಂತಹ ವಾತಾವರಣ ಇದೆ. ಹಾಗಾಗಿ ಅವರು ಕಾಂಗ್ರೆಸ್ ಕಡೆ ವಾಲಿರ್ಬೋದು, ಕಾಂಗ್ರೆಸ್ಸಿನ ಚಿಂತನೆಗಳ ಕಡೆ ವಾಲಿರ್ಬೋದು.
ಇದು ಸಹಜವಾದಂತಹ ಪ್ರಕ್ರಿಯೆ ಅನ್ನೋದು ನನ್ನ ಅನಿಸಿಕೆ.
ಖಂಡಿತ ರಾಜಕಾರಣದೊಳಗೆ ಯಾರು ಯಾರಿಗೂ ವೈಯಕ್ತಿಕ ಇಲ್ಲ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಮಿತ್ರರಲ್ಲ, ಮಿತ್ರರು ಶತ್ರುಗಳಲ್ಲ, ಶತ್ರುವಿನ ಮಿತ್ರ ಪರಮ ಮಿತ್ರ ಅನ್ನುವಂಥದ್ದು ಗಾದೆ ಇದೆ.
ಹಾಂ ಸರ್,
ಹಾಗಾಗಿ ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಆಯಾ ಕಾಲಕ್ಕೆ ಏನೇನು ಬೇಕೋ ಅದನ್ನು ಅನುಸರಿಸಬೇಕಾದ ಶೈಲೇಶ್ ಆದರೂ ಅಷ್ಟೇ, ಇನ್ನೊಬ್ಬರು ಆದರೂ ಅಷ್ಟೇ. ಈಗ ಚುನಾವಣೆಗೆ ಬರೋದಾದರೆ ಸಾಕಷ್ಟು ಚುನಾವಣೆಯನ್ನು ಕಂಡಿದ್ದೀರಿ, ಚುನಾವಣೆಯನ್ನು ಮಾಡಿದ್ದೀರಿ. ಯಶವಂತಪುರ ಕ್ಷೇತ್ರದೊಳಗೆ ನೀವು ಶೋ ಸೋಮಶೇಖರ್ ಅವರ ಅಭಿವೃದ್ಧಿಯ ಹಿನ್ನೆಲೆಯ ಒಳಗೆ ಕಾಂಗ್ರೆಸ್ಗೆ ಮತವಾ, ಶೋಭಾ ಕರಂದ್ಲಾಜೆಯವರ ಶಾಸಕರಾಗಿದ್ದಾಗ ಅಭಿವೃದ್ಧಿಗೆ ಶೋಭಾ ಕರಂದ್ಲಾಜೆಗೆ ಮತವಾ, ಹೇಗಿದೆ ಪರಿಸ್ಥಿತಿ?
ಸರ್ ಈಗ ಎಸ್ ಟಿ ಸೋಮಶೇಖರ್ನ ಜನ ನೋಡುವಂತಹ ದೃಷ್ಟಿಕೋನನೇ ಬೇರೆ. ಯಾಕೆಂದರೆ ಅವರ ಚಿಂತನೆಗಳೇ ಬಹಳ ಒಂದು ವಿಭಿನ್ನವಾಗಿರ್ತದೆ. ನೋಡಿ, ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅಂತ ನಾವೇನು ಹೇಳ್ತೀವಿ, ಹಾಗೆ ಎಲ್ಲ ಮಾಡಿರುವಂಥ ಕೆಲಸಗಳು ಜನರ ಮುಂದೆ ಇದೆ. ಹಾಗಾಗಿ ಅಭಿವೃದ್ಧಿ ಮುಂದೆ ಇಟ್ಕೊಂಡು ಜನ ಅವ್ರ ಪರವಾಗಿ ಮತ ಹಾಕ್ತಾರೆ ಅನ್ನೋದು ನನ್ನ ಭಾವನೆ.
ಸರ್, ನಾನು ನಿಮ್ಮನ್ನೊಬ್ಬ ಪಕ್ಷದ ವ್ಯಕ್ತಿಯಾಗಿಯೋ ಅಥವಾ ಪಕ್ಷದೊಳಗೆ ಕೆಲಸ ಮಾಡ್ತಿದ್ದವರಾಗಿಯೋ ಅಥವಾ ಕಾರ್ಯಕರ್ತರಾಗಿಯೋ ನಾನು ಈ ಪ್ರಶ್ನೆ ಕೇಳ್ತಾ ಇಲ್ಲ. ನೀವೊಬ್ಬ ಒಂದು ರೀತಿಯೊಳಗೆ ಪ್ರೌಢಿಮೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಂದಷ್ಟು ತುಲನೆ ಮಾಡಿ ಮಾತನಾಡುವಂಥ ಶಕ್ತಿ ನಿಮಗಿದೆ ಅಂಥೇಳಿ ಅಂತ. ಶೋಭಾ ಕರಂದ್ಲಾಜೆ ಯಾಕೆ ಬರಬಾರ್ದು ಇಲ್ಲಿ? ಮೋದಿ ಮತ್ತೊಮ್ಮೆ ಯಾಕೆ ಸರ್ಕಾರ ರಚಿಸಬಾರ್ದು? ಹತ್ತು ವರ್ಷದ ಸಾಧನೆ ಆಗಿದೆ, ನಮ್ಮ ದೇಶ ಉಳಿದಿದೆ ಅನ್ನುವಂಥ ಮಾತುಗಳು ಕೇಳ್ತಿರೋ ಮಧ್ಯೆಯೊಳಗೆ ನೀವು ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿ ಅಂತ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಶೋಭಾ ಕರಂದ್ಲಾಜೆ ಇಲ್ಲಿ ಯಾಕೆ ಬೇಡ?
ಸರ್, ಯಾಕೆ ಶೋಭಾ ಕರಂದ್ಲಾಜೆಯವರು ಯಾಕೆ ಬೇಡ ಅಂದರೆ, ಅವರು ಕಳೆದ ಬಾರಿ ಯಾವ ಕಾರಣದಿಂದ ಈ ಕ್ಷೇತ್ರವನ್ನು ಬಿಟ್ಟು ಹೋದರು ಅನ್ನೋದನ್ನು ಮೊದಲು ಜನತೆಯ ಮುಂದೆ ಇಡಬೇಕು ಒಂದು. ಎರಡನೇ ಪಾಯಿಂಟ್ ಏನಂದರೆ, ನಾನು ಕಾರ್ಕಳದಲ್ಲಿ ಶೂಟಿಂಗ್ ಹೋದಂಥ ಸಂದರ್ಭದಲ್ಲಿ ಇಡೀ ಕಾರ್ಕಳ ಮತ್ತು ಸುತ್ತಮುತ್ತ ಉಡುಪಿ ಇಡೀ ಜಿಲ್ಲೆಯಲ್ಲಿ ಜನರನ್ನು ಕೇಳಿದಂಥ ಸಂದರ್ಭದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಮಾಡಿಲ್ಲ. ಅಲ್ಲಿ ಹಲವಾರು ಚಳುವಳಿಗಳೇ ಆಗೋಗ್ಬಿಟ್ಟಿದೆ, go back Shobha, go back Shobha ಅಂತ. ಹಾಗಾಗಿ ಅಂಥ ಶೋಭಾ ಕರಂದ್ಲಾಜೆಯವ್ರನ್ನ ತಗೊಂಡು ಬಂದು ಇವತ್ತು ಡಂಪಿಂಗ್ ಯಾರ್ಡ್ ಅಂತ ಹೇಳ್ಬೋದು, ಅದನ್ನು ಡಂಪ್ ಮಾಡಿದ್ದಾರೆ ಇಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ. ಯಾಕೆ ನಮಗೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಬೇರೆ ಯಾರು ಸಿಗ್ಲಿಲ್ವಾ ಅವ್ರನ್ನ ಇಲ್ಲಿ ಡಂಪ್ ಮಾಡೋದಕ್ಕೆ? ಇದು ನನ್ನ ಮೂಲಭೂತವಾದಂಥ ಪ್ರಶ್ನೆ ಒಂದು.
ಹ್ಞೂ
ಎರಡನೇದು, ಇವತ್ತು ಜನ ಎಲ್ಲ ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು ಮೋದಿ ಮುಖ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಬಿ ಜೆ ಪಿಯವರಿಗೆ ಯಾವುದೇ ಮೊದಲೆಲ್ಲ ಮೊದಲು ಬಿ ಜೆ ಪಿಯವರು ನಮಗೆ ಓಟಾಕಿ, ಬಿ ಜೆ ಪಿಯವರು ಬಿ ಜೆ ಪಿ ಪಕ್ಷಕ್ಕೆ ಓಟಾಕಿ ಅಂತ ಹೇಳ್ತಾ ಇದ್ರು. ಯಾಕೆ ಈಗ ಅವರು ಒಬ್ಬೊಬ್ಬ ವ್ಯಕ್ತಿಯ ಹಿನ್ನೆಲೆ ಇಟ್ಕೊಂಡು ಹೋಗ್ತಾ ಇದ್ದಾರೆ?
ಹ್ಞೂ
ಕಳೆದ ಈ ಹತ್ತು ವರ್ಷಗಳಲ್ಲಿ ಬಿ ಜೆ ಪಿ ಮಾಡಿರುವಂತಹ ಜನಪರ ಕೆಲಸಗಳ ಮೇಲೆ ಅವರು ಓಟ್ ಕೇಳೋಕ್ಕಾಗಲ್ವಾ?
ಹ್ಞೂ
ಏನು ಹೇಳಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಹಲವಾರು ಭರವಸೆಗಳನ್ನು ಹೇಳ್ತು. ಏನಂದರೆ ನಮಗೆ ಗೊತ್ತಿರೋ ಹಾಗೆ ಏನಂದರೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ನಮ್ಮ ನರೇಂದ್ರ ಮೋದಿ ಹೇಳಿದ್ರು, ಮಾಡಿದ್ರ? ಆಗಲಿಲ್ವಲ್ಲ. ಮತ್ತು ಡಾಲರ್ ರೇಟ್ನ ನಲವತ್ತು ರೂಪಾಯಿಗೆ ತೊಗೊಂಬರ್ತೀನಿ ಅಂದರು, ಆಯಿತಾ? ಆಗಲಿಲ್ಲ. ಆಮೇಲೆ ಸ್ಟಾರ್ಟಪ್ ಇಂಡಿಯಾ ಅಂದರು, ಸ್ಮಾರ್ಟ್ ಸಿಟಿ ಅಂದರು, ಇದು ಯಾವುದೂ ಆಗಲಿಲ್ಲ. ಮೊದಲು ಬಿ ಜೆ ಪಿಯವರು ಮತ ಕೇಳೋದಕ್ಕಿಂತ ಮುಂಚೆ ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭರವಸೆಗಳನ್ನು ಕೊಟ್ಟಿದ್ರು ಅದ್ರ ಬಗ್ಗೆ ಆನ್ಸರ್ ಮಾಡಬೇಕು, ಅದು ತದನಂತರ ಮತ ಕೇಳಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನೀವು ಹೇಳಿದಾಗ ಅನೇಕ ಅವರ ಚರ್ಚೆ ಇರುತ್ತೆ. ಶೋಭಾ ಕರಂದ್ಲಾಜೆ ಅವ್ರನ್ನ ಗೋ ಬ್ಯಾಕ್ ಅಂತ ಹೇಳಿದ್ರು ಉಡುಪಿ ಒಳಗೆ ಅನ್ನುವಂಥ ಮಾತನ್ನು ನೀವು ಹೇಳಿದ್ರಿ. ಅಲ್ಲಿ ರಾಜಕಾರಣಕ್ಕೋಸ್ಕರವಾಗಿ ಬೇರೆ ಟಿಕೆಟ್ ತಗೊಳ್ಬೇಕು ಅನ್ನೋದಕ್ಕೆ ಒಂದಷ್ಟು ಮಾತನಾಡಿದ್ರ ವಿನಃ ಇದು ಅಲ್ಲ ಅನ್ನುವಂಥದ್ದು ನಡೀತದೆ. ಇರಲಿ, ಒಂದು ಕಡೆಗೆ ಇರಲಿ. ಯಶವಂತಪುರ ಕ್ಷೇತ್ರಕ್ಕೆ ಬರೋದಾದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಗಿದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಗಿರೋದ್ರಿಂದ ಶೋಭಾ ಕರಂದ್ಲಾಜೆ ಅವರು ಎಲ್ಲ ಕಡೆಗೆ ಒಂದು ಮಾತನಾಡ್ತಾ ಇರ್ತಕ್ಕಂಥದ್ದು ಏನು ಅಂದರೆ, ಜೆ ಡಿ ಎಸ್ ಇಷ್ಟು ಮತ, ಬಿ ಜೆ ಪಿದು ಇಷ್ಟು ಮತ, ಎರಡೂ ಸೇರಿದ್ರೆ ಮೂರು ಮೂರುವರೆ ಲಕ್ಷ ಮತಗಳು. ಹಾಗೆ ನಮಗೆ ಮೂರುವರೆ ಲಕ್ಷ ಮತಗಳು ಕೂಡ ಬರಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಬಹುಮತ ಒಂದೂವರೆ ಲಕ್ಷ ಇಲ್ಲಿಂದ ಮೀರುತ್ತೆ ಅನ್ನುವಂಥ ಹೇಳಿ ನೀವು ಒಬ್ಬ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಏನು ಅನಿಸುತ್ತೆ?
ಸರ್? ಈಗ ಈ ದಳಕ್ಕೆ ಅಸ್ತಿತ್ವನೇ ಇಲ್ಲ ಸರ್. ಅದು ಒಂದು ಫ್ಯಾಮಿಲಿ ಒಂಥರ ಪಾರ್ಟಿ ಇದ್ದಂಗೆ. ಹಾಗಾಗಿ ಏನಾಗ್ಬಿಟ್ಟಿದ್ದಾರೆ ಅಂದರೆ ಅವ್ರಿಗೇನೋ ಅಸ್ತಿತ್ವದ ಪ್ರಶ್ನೆ ಆಗ್ಬಿಟ್ಟು ಇವತ್ತು ಬಿ ಜೆ ಪಿ ಜೊತೆ ಮರ್ಜ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಆ ಕಾರಣಕ್ಕಾಗಿ ನೋಡಿ, ಆ ಸಮಸ್ಯೆ ಇರೋದೇನಂದ್ರೆ ಇವ್ರು ಏನೋ ಹೊಟ್ಟೋಗ್ತಾರೆ, ಬಟ್ ಕಾರ್ಯಕರ್ತರ ಕತೆ ಏನಾಗಬೇಕು? ಅವರಿಗೆ ಅವ್ರದ್ದೇ ಆದಂಥ ಹಿನ್ನೆಲೆ ಇರ್ತದೆ, ಅವ್ರಿಗೇನೋ ಸಪೋರ್ಟ್ ಇರ್ತದೆ, ಮುಂದೆ ಅವ್ರೇನೋ ಒಂದು ಚಿಂತನೆಗಳನ್ನ ಇಟ್ಕೊಂಡಿರ್ತಾರೆ ರಾಜಕೀಯವಾಗಿ ಮುಂದೆ ಬರಬೇಕು ಅಂತ. ಅವ್ರೇನಾಗ್ಬೇಕು ಸರ್? ಅವ್ರು ಯಾವುದೇ ಆದಂತಹ ಒಂದು ನೆಲೆ ಇಲ್ಲ ಸರ್. ಹಾಗಾಗಿ ದಳಕ್ಕೆ ನೆಲೆ ಇಲ್ಲ ಅಂದಮೇಲೆ ಅವರು ಮರ್ಜ್ ಆಗಿದ ತಕ್ಷಣ ಎಲ್ಲಿ ಬಿ ಜೆ ಪಿಗೆ ಓಟ್ ಬರುತ್ತೆ? ಇದು ನನ್ನ ಒಂದು ಮೂಲಭೂತವಾದ ಪ್ರಶ್ನೆ ಸರ್.
ಸೊ ಅಲ್ಲಿ ನಿಮ್ಮ ಲೆಕ್ಕಾಚಾರದೊಳಗೆ ಜನತಾದಳಕ್ಕೆ ಅಸ್ತಿತ್ವದ ಕೊರತೆ, ಅಸ್ತಿತ್ವವೇ ಇಲ್ಲ. ಭಾರತೀಯ Janata ಪಕ್ಷ ಒಂದಷ್ಟು ಮತಗಳು ಬರಬೇಕೇ ವಿನಃ ಭಾರತೀಯ ಜನತಾ ಪಕ್ಷ ಮತ ಬರೋದಕ್ಕೂ ಕೂಡ ಶೋಭಾ ಕರಂದ್ಲಾಜೆಯನ್ನು ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ವಿಶ್ಲೇಷಣೆ ನಿಮ್ಮದು.
Exactly sir,
ಹಾಗಾಗಿ ಎಂ ವಿ ರಾಜೇಗೌಡರಿಗೆ ಅತಿ ಹೆಚ್ಚು ಮತ ಬರುತ್ತೆ ಅಂತ ಹೇಳ್ತಾರೆ.
hundred percent sir.
Sir, M V ರಾಜೇಗೌಡರು ವೈಟ್ ಕಾಲರ್, ಅವ್ರು ಯಾರ ಕೈಗೂ ಸಿಗೋದಿಲ್ಲ ಅಂತೇಳಿ ಅಂತ. ಒಂದು ವೇಳೆ ಅವ್ರಿಗೆ ಯಾಕೆ ಮತ ಹಾಕ್ತೀರಿ? ಬೆಂಗಳೂರು ಉತ್ತರಕ್ಕೆ ಅವರಿಂದ ಏನಾರು ಅನುಕೂಲ ಆಗುತ್ತೆ ಅಂತ ಅನಿಸುತ್ತಾ ನಿಮಗೆ?
ಸರ್ ದಯವಿಟ್ಟು ನಾವು ನೀವು ವಿಕಿಪೀಡಿಯಾ ಹೋದರೆ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡರದು ಅವರ ಒಂದು ಕೆರಿಯರ್ ಅಂದರೆ ಅಂದರೆ ಅವ್ರದ್ದು ಬ್ಯಾಕ್ಗ್ರೌಂಡನ್ನ ನೋಡಿದ್ರೆ ಅವರು ಯೋಜನಾ ಆಯೋಗಕ್ಕೆ ಉಪಾಧ್ಯಕ್ಷರಾಗಿದ್ದಂಥವ್ರು, ಆಮೇಲೆ I M L professor ಆಗಿದ್ರಂಥವ್ರು, ಆಮೇಲೆ ಅವ್ರದ್ದು ಬಿ ಬಿ ಸಿ ಮೊನ್ನೆ ಜಸ್ಟ್ ನೋಡ್ತಾ ಇದ್ದೆ, ಬಿ ಬಿ ಸಿಲೂ ಮಾತಾಡಿದ್ದಾರೆ. So well educated. So ನಮಗೇನಾಗಂದರೆ well educated ಬೇಕು. ಅವರು ಪಾರ್ಲಿಮೆಂಟಲ್ಲಿ ಉತ್ತಮವಾಗಿ ನಮ್ಮ ಒಂದು ಸಮಸ್ಯೆಗಳನ್ನು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತುವಂತಹ ಒಬ್ಬ ನಾಯಕ ಬೇಕು. ಅಂಥವ್ರು ಅಂತಹ ಎಬಿಲಿಟಿ ಇರುವಂಥ ನಾಯಕ ಅಂದರೆ ಪ್ರೊಫೆಸರ್ ಎಂ ವಿ ರಾಜೀವ್ಗೌಡರು. ಹಾಗಾಗಿ ಇವತ್ತು ಆ ಕೊರತೆ ಇದೆ. ತಮಗೆ ಗೊತ್ತಿರ್ಬೋದು, ಶೋಭಾ ಕರಂದ್ಲಾಜೆ ಅವರಿಗೆ ಬಹುಶಃ ಅವರು ಅವರ ಇಂಗ್ಲೀಷು ಯಾವ ತ ಯಾವ ರೀತಿ ಇದೆ ಅಂತ ನಿಮಗೆ ನಿಮಗೆ ಗೊತ್ತಿರುತ್ತೆ. ಅವ್ರು ಇಂಗ್ಲೀಷು ಹಿಂದಿ ಎಲ್ಲ ನೋಡ್ತಾ ಇದ್ದಾರೆ. ಹಾಗಾಗಿ ಪಾರ್ಲಿಮೆಂಟಲ್ಲಿ ನಮಗೆ ಉತ್ತಮವಾಗಿ ಒಂದು ವಾಗ್ಮಿಗಳು ಬೇಕು ಅಂತ ನನ್ನ ವೈಯಕ್ತಿಕವಾದ ಅನಿಸಿಕೆ. ಹಾಗಾಗಿ ಪ್ರೊಫೆಸರ್ ಎಂ ವಿ ರಾಜೀವ್ಗೌಡರ ಸೂಕ್ತವಾದಂತಹ ಅಭ್ಯರ್ಥಿ ಅನ್ನೋದು ನನ್ನ ವೈಯಕ್ತಿಕವಾದಂತಹ ನಿಲುವು ಹಾಗೂ ಎಲ್ಲ ಜನರ ನಿಲುವು ಸಹ ಸರ್.
ಸರ್, ಹಾಗಾದರೆ ಇನ್ನೊಂದು ಭಾಗಕ್ಕೆ ಹೋದರೆ ಯಶವಂತಪುರ ಕ್ಷೇತ್ರದೊಳಗೆ ರಾಜೀವ್ ಗೌಡರಿಗೆ ಬಹುಮತ ಬರುತ್ತಾ? ನೀವು ಯಾವ ಆಧಾರದ ಮೇಲೆ ಸಾರ್ವಜನಿಕರ ಹತ್ರ ಅಥವಾ ಮತದಾರರನ್ನ ಅಪೀಲ್ ಮಾಡ್ತೀರಿ?
ಸರ್, ಯಾವ ಆಧಾರದ ಮೇಲೆ ಅಂದರೆ ಕಾಂಗ್ರೆಸ್ ಮಾಡಿರುವಂತಹ ಕೆಲಸಗಳ ಆಧಾರದ ಮೇಲೆ ನಾವು ಮತ ಕೇಳ್ತಾ ಇದ್ದೀವಿ ಸರ್. ನೋಡಿ, ದಯವಿಟ್ಟು ಕಾಂಗ್ರೆಸ್ ಕೊಟ್ಟಂತಹ ಒಂದು ಯೋಜನೆಗಳಿದೆಯಲ್ಲ, ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವನದಿ ಯುವ ನಿಧಿ ಇರ್ಬೋದು, ಈ ಥರ ಒಂದು ಪಂಚ ಯೋಜನೆಗಳೇನಿದೆ ಅದರ ಆಧಾರದ ಮೇಲೆ ನಾವು ಓಟ್ ಕೇಳ್ತಾ ಇದ್ದೀವಿ. ಹಾಗೆ ಇವತ್ತು ರಾಹುಲ್ ಗಾಂಧಿಯವರು ಒಂದು ಮಹಾಲಕ್ಷ್ಮಿ ಯೋಜನೆ ಅಂತ ತಂದಿದ್ದಾರೆ, ಒಂದು ಅದ್ಭು ಅದ್ಭುತವಾದಂತಹ ಯೋಜನೆ. ಯಾರು ಬಿ ಬಿ ಪಿ ಎಲ್ ಅಂದರೆ ಬಿಲೋ ಪವರ್ಟಿ ಲೈನ್ ಇರ್ತಾರೆ ಅವರಿಗೆ ಒಂದು ಲಕ್ಷ ಕೊಡುವಂತಹ ಒಂದು ಯೋಜನೆ ಇದೆ. ಅದರ ಆಧಾರದ ಮೇಲೆ ನಾವು ಮತ ಕೇಳ್ತಾ ಇದ್ದೀವಿ. ಹಾಗೆ ಇನ್ನೊಂದು, ನಿಮ್ಮ ಮಾಧ್ಯಮಗಳು ಯಾವುದೂ ಸಹ ಮಾತಾಡ್ತಾ ಇಲ್ಲ, ಬಹುಶಃ ನೀವು ಮಾತಾಡಿರ್ಬೋದು, ನನಗೆ ಗೊತ್ತಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಒಂದು ಎಲೆಕ್ಟ್ರೋ ಬಾಂಡ್ ಹಗರಣ, ಸುಮಾರು ಆರು ಸಾವಿರ ಕೋಟಿ ಹಗರಣ ಸರ್ ಇದು. ಜಸ್ಟಿಸ್ ಚಂದ್ರಚೂಡ್ ಏನಾದರೂ ಇದರಲ್ಲಿ ಇಂಟರ್ಫೇರ್ ಆಗಿರಲಿಲ್ಲ ಅಂದರೆ ಈ ಹಗರಣ ಬಯಲಿಗೆ ಬರ್ತಾ ಇರಲಿಲ್ಲ, ತಮಗೂ ಗೊತ್ತಿದೆ. ಇದನ್ನೆಲ್ಲ ಜನರ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಈಗ ಮೋದಿಯವ್ರು ಏನು ಹೇಳಿದ್ರು, ನಾ ಖಾನೆಂಗ ನಾ ಖಾವೇದು ಕಾ ನಾನು ತಿನ್ನೋದಿಲ್ಲ, ತಿನ್ನೋದಕ್ಕೂ ಬಿಡಲ್ಲ ಅಂದರು. ಬಟ್ ಮೊನ್ನೆ ರಾಹುಲ್ ಗಾಂಧಿಯವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ಈ ಒಂದು ಈ ಸ್ಕ್ಯಾಮ್ ಬಗ್ಗೆ, ಎಲೆಕ್ಟ್ರೋ ಬಾಂಡ್ ಸ್ಕ್ಯಾಮ್ ಬಗ್ಗೆ ಅವ್ರು ಮಾತಾಡ್ಬೇಕಾದ್ರೆ ಅವರ ಧ್ವನಿ ನಡುಗುತ್ತಂತೆ. ಯಾರೋ ಮೋದಿಯವರ ಧ್ವನಿ. ಯಾಕೆ ಈ ಬಿ ಜೆ ಪಿಯ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಮಾತಾಡ್ತಿಲ್ಲ? ಇದನ್ನೆಲ್ಲ ಇಟ್ಕೊಂಡು ನಾವು ಜನಗಳ ಮುಂದೆ ಹೋಗ್ತಾ ಇದೀವಿ ಸರ್.
ಸೊ ಬಹುಮತ ಬರುತ್ತೆ. ಕೆ ಯಶವಂತ, ನನಗೆ ಯಾಕೆ ಯಶವಂತಪುರ ಕ್ಷೇತ್ರ ಯಶವಂತಪುರ ಕ್ಷೇತ್ರ ಅಂತ ಒತ್ತಡ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ, ಬೆಂಗಳೂರು ಉತ್ತರದೊಳಗೆ ಎಲ್ಲರ ಕಣ್ಣು ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಅಖಾಡಕ್ಕೆ ಇಳಿದಿದ್ದಾರೆ.
ಹೌದು ಸರ್,
ಅದೇ ಎಮ್ ಎಲ್ ಸಿ ಚುನಾವಣೆ ಏನಾಗಿತ್ತು, ಹಿಂಬದಿಯ ಬೆಂಬಲ ಅಂತ ನಡೀತಾ ಇತ್ತು. ಮುಂದ್ಗಡೆ ನೇರವಾಗಿ ಸಪೋರ್ಟ್ ಮಾಡಿದ್ರೆ ಒಂದು ರೀತಿ ಅದಕ್ಕೆ ಸಿಂಬಲ್ ಇಲ್ಲ ಅಂತೇಳಿ ಅಂತ.
ಹೌದು
ಇದಕ್ಕೆ ಸಿಂಬಲ್ ಇರುವಂಥದ್ದು ಸೋಮಶೇಖರ್ ನೇರಾಗಿ ಬೆಂಬಲಿಸ್ತಾ ಇರೋದ್ರೆ ಎಲ್ಲರ ಚಿತ್ತವು ಯಶವಂತಪುರದ ತಾನೆ. ಯಶವಂತಪುರದಲ್ಲಿ ಹಾಗಾದರೆ ಎಷ್ಟು ಬಹುಮತ ಬರಬಹುದು ಅಂತ ನಿಮ್ಮ ಅನಿಸಿಕೆ?
ಸರ್. ನನ್ನ ಅನಿಸಿಕೆ ಪ್ರಕಾರ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ ಲೀಡಲ್ಲಿ ರಾಜೀವ್ ಗೌಡರು ಗೆಲ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್.
ರಾಜೀವ್ ಗೌಡರು ಗೆಲ್ತಾರೆ ಅಂತೇಳಿ. ಕಡೆಯದಾಗಿ ಸಾರ್ವಜನಿಕರಿಗೆ, ಮತದಾರರಿಗೆ ಜನವರಿ ಇಪ್ಪತ್ತಾರು ನಾವಂತೂ ಕಡ್ಡಾಯ ಮತ ಹಾಕಿ ಅಂತ ಹೇಳಿ ಯಾವ ಪಕ್ಷಕ್ಕೆ ಅಂತ ನಾವು ಹೇಳ್ತಾ ಇಲ್ಲ.
ಹೌದು.
ಯಾಕೆಂದರೆ ನಮಗೆ ಹೇಳುವ ಯಾರು ಯಾವ ಪಕ್ಷಕ್ಕೆ ಮತ ಹಾಕಿ ಅಂತಕ್ಕಂಥಲ್ಲ.
ಆಮೇಲೆ ಇನ್ನೊಂದು ವಿಚಾರ ನನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ತಮ್ಮ ಒಂದು ಚಾನಲಲ್ಲಿ ಈ ರಾಂಜಿನಪ್ಪನವ್ರ ಬಗ್ಗೆ ಒಂದು ಏನು ಚರ್ಚೆಗಳೆಲ್ಲ ನಡೀತಾ ಇತ್ತು. ಹಾಗಾಗಿ ನಾನು ಇಂಟರ್ಫಿಯರ್ ಆಗಬಾರ್ದು, ಆದರೂ ಒಂದೆರಡು ಮಾತುಗಳು ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ನಮ್ಮ ವೀರಶೈವ ಸಮಾಜದಿಂದ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಆಗಿದೆ ಒಂದು ಕಾಲದಲ್ಲಿ. ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಲಿಂಗಾಯತರಿಗೆ ಒಂದು ರುದ್ರಭೂಮಿ ಕೊಡಿ ಅಂತ ನಾವು ನಮ್ಮ ಮಾನ್ಯ ರಾ ರಾಂಜನಪ್ಪನವ್ರನ್ನ ಒಂದು ವಿನಂತಿ ಮಾಡಿಕೊಂಡಾಗ, ರೀ ಎಲ್ಲಿದೆ ರೀ ಜಾಗ, ಕೊಡೋಕ್ಕಾಗಲ್ಲ ರೀ ಅಂತ.
ಹ್ಞೂ
ಆದರೆ ಅದೇ ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರನ್ನ ವಿನಂತಿ ಮಾಡಿಕೊಂಡಾಗ, ಇವತ್ತು ತಮಗೂ ಗೊತ್ತಿದೆ, ತಮ್ಮ ದಾಖಲೆಗಳು ಇದೆ, ತಮಗೂ ಸಮಾಜಕ್ಕೂ ಕೊಟ್ಟಿದ್ದಾರೆ.
ಹೌದು.
ಇವತ್ತು ರುದ್ರಭೂಮಿನ ವೀರಶೈವ ಸಮಾಜಕ್ಕೆ ಕೊಟ್ಟಿರೋದು ಎಸ್ ಟಿ ಸೋಮಶೇಖರ್ ಅವರು. ಹಾಗಾಗಿ ನಾವು ಅವರಿಗೆ ಋಣ ಋಣಿಯಾಗಿದ್ದೀವಿ ಸರ್.
ಸರ್, ಖಂಡಿತ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರೆ ಮೋದಿ ಎಲೆಕ್ಷನ್ ಬಾಂಡಿನಿಂದ ಹಿಡಿದು ಕೆಂಗೇರಿ ಒಳಗೆ, ಅದರಲ್ಲೂ ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ನೇತೃತ್ವದೊಳಗೆ ಬಹುಮತ ಕೊಟ್ಟೇ ಕೊಡ್ತೇವೆ. ಒಬ್ಬ ವೈಟ್ ಕಾಲರ್ ಅಂತ ಮಾತನಾಡುವಂಥ ಅಗತ್ಯತೆ ಇಲ್ಲ. ರಾಜೀವ್ ಗೌಡ್ರಿಗೆ ಒಂದು ವಿಷನ್ ಇದೆ. ಒಬ್ಬ ವೆಲ್ ಎಜುಕೇಟೆಡ್ ಪಾರ್ಲಿಮೆಂಟ್ರೊಳಗೆ ನಿಂತು ಮಾತನಾಡುವಂಥ ಶಕ್ತಿ ಇರುವಂಥದ್ದು ರಾಜೀವ್ ಗೌಡರಿಗೆ. ಭಾಷೆಯ ಮೇಲೆ ಹಿಡಿತಾ ಇದೆ, ಸಾಧನೆ ಮಾಡುವಂಥ ವ್ಯಕ್ತಿ ಅನ್ನುವಂಥದ್ದನ್ನು ನೀವು ಹಂಚಿಕೊಂಡಿದ್ದರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ನಾನು ಆಗಲೇ ಹೇಳಿದೆ ಶೈಲೇಶ್ ಬಗ್ಗೆ ಯಾಕೆ ವಿಶೇಷವಾಗಿ ಒಂದಷ್ಟು ಕೋಟ್ ಮಾಡ್ತಾ ಹೋದೆ ಅಂತ ಹೇಳಿದ್ರೆ, ನಾವು ಜಾಸ್ತಿ ಯಾರನ್ನೂ ಕೋಟ್ ಮಾಡೋಕ್ಕೆ ಇಷ್ಟಪಡೋಲ್ಲ, ಎಷ್ಟು ಬೇಕೋ ಅಷ್ಟು, ಅವ್ರು ಹೀಗೆ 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 ಸಾಕು. ಶೈಲೇಶ್ ಅವರು ಬಹಳ ವರ್ಷಗಳ ಹಿಂದೆ ಕೆಂಗೇರಿಯೊಳಗೆ ಸಾಕಷ್ಟು ಹೋರಾಟವನ್ನು ಮಾಡಿದಂಥವ್ರು. ಆ ಹೋರಾಟದ ಮುಂಚೂಣಿಯಲ್ಲಿ ಆ ನಾಯಕತ್ವವನ್ನು ವಿಷ್ಣು ಸಭಾಹಿತರವರು ವಹಿಸ್ಕೋತಾ ಇದ್ದರು. ಅವ್ರ ಜೊತೆಲಿ ಇದ್ದಂಥವ್ರು ಸಾಕಷ್ಟು ಕೆಲಸವನ್ನು, ಈಗ ಅದು ರಾಜಕಾರಣ ಆಗತ್ತೆ ಹೇಳಲಿಕ್ಕೆ ಹೋದರೆ ಲೈಬ್ರರಿ ಆಗ್ಬೋದು, ಕೆರೆ ಆಗ್ಬೋದು, ಕಾವೇರಿ ನೀರು ಕೆಂಗೇರಿಗೆ ಬರ್ತಿಲ್ಲ ಅಂಥೇಳಿ ಮೈಸೂರು ರಸ್ತೆಯನ್ನು ತಡೆ ಹಾಕದಂಥದ್ದು ಇರಬಹುದು, gas connection, gas cylinder supply ಮಾಡ್ತಿಲ್ಲ ಅಂದರೆ ಇವೆಲ್ಲ ಇವತ್ತು ಏನೂ ಅನ್ನಿಸ್ತಾ ಇಲ್ಲ. ಅವತ್ತಿಗೆ ಸಣ್ಣ ವಿಚಾರ ಬಹುದೊಡ್ಡ ಸಮಸ್ಯೆ ಆದಂಥದ್ದು ಹೋರಾಟವನ್ನು ಮಾಡಿದಂಥವ್ರು. ನಂತರದೊಳಗೆ ಹಿರಿತೆರೆ ಕಿರಿತೆರೆಯೊಳಗೆ ಯಾವುದೇ ಒಂದು ಧಾರಾವಾಹಿ ಇದ್ದರೂ ಕೂಡ ಅಲ್ಲಿ ಒಂದು ಸ್ವಲ್ಪ ಹೊತ್ತಾಗ್ಬೋದು, ಜಾಸ್ತಿ ಹೊತ್ತಾಗ್ಬೋದು, ವಾರಗಟ್ಟಲೆ ಆಗ್ಬೋದು, ತಿಂಗಳಗಟ್ಟಲೆ ಆಗ್ಬೋದು, ಶೈಲೇಶ್ ಅವರ ಮುಖದರ್ಶನವಾಗತ್ತೆ. ಹಾಗಾಗಿ ರಾಜಕಾರಣದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅನ್ನುವ ಜೊತೆಗೆ ಒಂದು ಕಲೆ ಸಂಸ್ಕೃತಿಯನ್ನು ಉಳಿಸ್ತಾ ಇರೋದ್ರಿಂದ ಅವ್ರನ್ನ ಸ್ವಲ್ಪ ವಿಶೇಷವಾಗಿ ಹೇಳಿದಂಥದ್ದು ನಾವು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.